ಇದು ನೋಡಿ, ತಾವರೆ ಎಷ್ಟು ಉಂಟು, ತುಂಬ ಉಂಟು ತಾವರೆ.
ಇಬ್ಬರಿಲ್ಲಿ ಕೋಲ ನೋಡ್ಲಿಕ್ಕೆ ಬಂದದಲ್ಲ, ಇಬ್ಬರು ಕುಸ್ ಕುಸ್ ಮಾಡ್ಲಿಕ್ಕೆ ಬಂದದ್ದು. Hi friends, welcome back to our channel. ಈಗ ಎಕ್ಸಾಮ್ಸ್ ನಡೀತಾ ಉಂಟು, ಫೈನಲ್ ಎಕ್ಸಾಮ್ಸ್ ಆಗ್ತಾ ಉಂಟು ವಿಯನಿಗೆ. ಬಟ್ ಅದರ ಬಿಟ್ವೀನ್ ಅಲ್ಲೊಂದು ಸಣ್ಣ ಗ್ಯಾಪಲ್ಲಿ ಅದು ರಪ್ಪ ಅಮ್ಮನ ಮನೆಗೆ ಬಂದು ಹೋಗುವ ಅಂತ ಬಂದೆ. ಯಾಕೆ ಬಂದಿದ್ದೇನೆ ಅಂತ ಹೇಳಿದರೆ, ಇವತ್ತು ನಮ್ಮ ಅಮ್ಮನ ಮನೆಯ ಪಕ್ಕದಲ್ಲಿ ಒಂದು, ಅದಕ್ಕೆ ಗಡ್ಬಡ್ ಜಾಗ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ ಕನ್ನಡದಲ್ಲಿ ಏನು ಹೇಳ್ತಾರಂತ. ತುಳುವಲ್ಲಿ ಗಡ್ಬಡ್ ಜಾಗ ಅಂತ ಹೇಳ್ತಾರೆ.
ಗಡು ಜಾಗ.
ಹಾ, ಗಡು ಜಾಗ. ಆ ಪ್ಲೇಸಲ್ಲಿ ಇಲ್ಲಿ ಜಾತ್ರೆ ಆಗುವುದಕ್ಕಿಂತ ಮುಂಚೆ ಯೂಶುವಲಿ ಒಂದು ಯಾವುದೇ ಒಂದು ಪ್ಲೇಸಲ್ಲಿ ಕೂಡ ಅಲ್ಲಿ ಒಂದು ಅದಕ್ಕಿಂತ ಮುಂಚೆ ಒಂದು ಸಣ್ಣ ಕೋಲ ಥರ ಎಲ್ಲ ಮಾಡ್ತಾರೆ ಆ ಪ್ಲೇಸಲ್ಲಿ. ಅದು ಆಗಿ ಈ ಪ್ಲೇಸಲ್ಲಿ ಆಗಿ ಆಲ್ಮೋಸ್ಟ್ ಒಂದು 12 11 ಇಯರ್ಸ್ ಆಗ್ತಾ ಬಂತು. 2012 ಅಲ್ಲಿ ಆದದ್ದು, ನನ್ನ ಮದುವೆ ನೆಕ್ಸ್ಟ್ ಇಯರಲ್ಲಿ ಆದದ್ದು. 2012ಗಿಂತ ನಂತರ ಈಗ 2025 ಅಲ್ಲಿ ಈಗ ಫಸ್ಟ್ ಟೈಮ್ ಆಗ್ತಾ ಉಂಟು. ಬೇರೆ ಕಡೆ ಆಗ್ತದೆ, ಈ ಪ್ಲೇಸಲ್ಲಿ ಆಗುದು ಆಲ್ಮೋಸ್ಟ್ ಒಂದು ಆಫ್ಟರ್ 12 ಇಯರ್ಸ್ ನಂತರ ಇಲ್ಲಿ ಆಗ್ತಾ ಉಂಟು ಈ ಪ್ಲೇಸಲ್ಲಿ. ಅದಕ್ಕೋಸ್ಕರ ನನಗೆ ಬರಲೇಬೇಕು ಅಂತ ಈ ಹಠ ಹಿಡಿದು ಒಂದು ಡಿಸಿಷನ್ ಮಾಡಿ ನಾನು ಬಂದದ್ದು. ಯಾಕೆಂತ ಹೇಳಿದ್ರೆ ಈ ಎಕ್ಸಾಮ್ ನಡುವಲ್ಲಿ ಆಗುದಿಲ್ಲ. ಆದರೂ ಕೂಡ ವಿಯನನ್ನು ಇಲ್ಲಿ ಬಂದು ಓದಿಸಿ ಮತ್ತೆ ವಾಪಸ್ ಇಲ್ಲಿ ನೋಡಲೇಬೇಕಂತ ಹೇಳಿ ಬಂದದ್ದು. ಇನ್ನೂ ಗೊತ್ತಿಲ್ಲ ಯಾವ ವರ್ಷದಲ್ಲಿ ಆಗ್ತದೆ ಅಂತ. ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೇನೆ ಈಗ. ಸೊ ಅಲ್ಲಿ ಏನೆಲ್ಲ ನಡೀತಾ ಉಂಟು ನಿಮಗೆ ತೋರಿಸ್ತೇನೆ. ಅದು ನಮಗೆ ಕೂಡ ಇವಾಗ ಮಸ್ತ್ ತುಂಬ ವರ್ಷ ಆದ ನಂತರ ಇದೊಂದು ಗ್ಯಾಪಲ್ಲಿ ಅದೊಂದು ಹೊಸತ್ತು ಎಕ್ಸ್ಪೀರಿಯನ್ಸ್ ನಮಗೆ ಕೂಡ. ಆ್ಯಂಡ್ ಸುನಿಷ್ಮಾ ಅವಾಗ ಸಣ್ಣ ಇದ್ಲು, ಪ್ರಾಚಿ ಇರಲಿಲ್ಲ, ವಿಯ ಇರಲಿಲ್ಲ. ವಿಯ ಮತ್ತು ಪ್ರಾಚಿಗೆ ಇದು ಫಸ್ಟ್ ಟೈಮ್ ಇಲ್ಲಿ ನೋಡುದು. ಎಕ್ಸೈಟೆಡ್ ಆಗಿದ್ದೀರಾ? ನಾನು ಮೆಹಂದಿ ಬಿಡಿಸಿದ್ದೇನೆ and ನನ್ನ ಮಗಳಿಗೂ ಕೂಡ ಬಿಡಿಸಿದ್ದೇನೆ ಮೆಹಂದಿ. ಅವಳಿಗೆ ಬೇಕಿತ್ತಂತೆ, ಅದಕ್ಕೋಸ್ಕರ. ಪ್ರಾಚಿದು ಮೆಹಂದಿ ನೋಡಿ, ಚಂದ ಉಂಟು. ಇಲ್ಲಿ ನೋಡಿ ಪ್ರಾಚಿಯ ಮೆಹಂದಿ. ಒಂದು ವಿಡಿಯೋಗಿಂತ ಮುಂಚೆ ನನ್ನ ಅಕ್ಕಂದು ಗಾರ್ಡನ್ ತೋರಿಸ್ತೇನೆ ನಿಮಗೆ. ನಿಮ್ಗೆ ಏನಾದರೂ ಗಾರ್ಡನ್ ಬಗ್ಗೆ ಏನಾದರೂ ಒಂದು ಕ್ವಶನ್ಸ್ ಇದ್ದರೆ ಅದರಲ್ಲಿ ಕಮೆಂಟ್ ಮಾಡಿ, ನನ್ನ ಅಕ್ಕ ನಿಮಗೆ ರಿಪ್ಲೈ ಮಾಡ್ತಾರೆ. ಸೊ ತೋರಿಸುವನಾ? Okay, ready.
ಇದು ಬಸಳೆ.
ಇದು ಬಸಳೆ. ನನಗೆ ಹೋಗುವಾಗ ಕೊಡಿ ಬಸಳೆ ನಾಡಿದ್ದು.
ಅದು ಸಹ ಇದು ಪ್ಲಾಸ್ಟಿಕ್ ಅಲ್ಲಿ ನಟ್ಟದ್ದು.
ಇದು ನಾವು ಇದ್ರಲ್ಲಿ ತಗೊಂಡದ್ದು.
ನುಡಿಸಿರಿಯಲ್ಲಿ.
ನುಡಿಸಿರಿ ಅಲ್ಲ.
ವಿರಾಸತ್.
ಹಾ, ಸಮಥಿಂಗ್.
ಅದು same ಒಂದೇ.
ಸೇಮ್ ಅಲ್ಲಿ ತಗೊಂಡದ್ದು.
ನೋಡಿ, ಇದು ನನ್ ಮಲ್ಲಿಗೆ.
ಮಲ್ಲಿಗೆ.
ಇದು ಎಲ್ಲ ಸರಿ ಈಗ ಮಾಡಬೇಕು. ಈ ಸಲ ಎಲ್ಲ ಒಟ್ರಾಶಿಯಾಗಿದೆ. ಹಾ, ಇದು ಮಲ್ಲಿಗೆ ಚಂದ ಆಗ್ತದೆ. ಮತ್ತೆ ಇದು ನಾನು ತೋರಿಸ್ತೇನೆ. ಅದು ಈಗ ಇದಾಗಿದೆ. ಅದನ್ನು ನಾನು ಕಸಿ ಗುಲಾಬಿದ್ದು ಇದನ್ನು ಅದ ಗೆಲ್ಲೆಲ್ಲ ತೆಗೆದು ನಟ್ಟದ್ದು. ಇದು ನೋಡಿ, ಇದನ್ನು ನೋಡಿ, ಇದೆಷ್ಟು ಚಂದ ಉಂಟು ನೋಡಿ.
ಇದೊಂದು ನಾನೊಂದು ಎರಡು ಮೂರು ನಾಟಿದ್ದೇನೆ, ಆದ್ರೂ ನನ್ನಲ್ಲಿ ಬದುಕುದಿಲ್ಲ. ಅದು ಒಂದೇ ಕಲರ್ ಬದುಕಿದ್ದು.
ಇಲ್ಲ, ಇದೊಂದು ಕಲರ್ ಉಂಟಾ? ಇದು ಇದ್ರಲ್ಲೇ ಹೀಗೆ ಬರ್ತದೆ. ಇದು ಸ್ವಲ್ಪ ಡಾರ್ಕ್ ಕಲರ್ ಆಯ್ತಾ? ನೋಡಿ, ಇದು ಕೆಂಪು ಕಲರ್ ಮತ್ತೆ ಬಿಳಿ ಕಲರ್ ಇದ್ದು. ಇದು ಎಂತ, ಸೇಮತಿಗೆ. ಅದು ಹಾ, ಬಿಳಿ ಮತ್ತೆ ಕೆಂಪು.
ಬಿಳಿ ಮತ್ತು ಕೆಂಪು.
ಅದೆಂತಾಗಿದೆ ಗೊತ್ತುಂಟ? ಆ ಗಿಡ ಹೋಗುವಾಗ ಪುನಃ ಒಂದು ಚಿಗುರು ಬರ್ತದಲ್ಲ, ಅದನ್ನು ತೆಗೆದು ಬೇರೆ ಕಡೆ ಇದ್ರಲ್ಲಿ ನಡ್ಬೇಕು. ಮತ್ತೆ ನೋಡಿ, ಹೀಗೆ ಆಗ್ತದೆ.
ಅದು ಸೇಮಾ?
ಹಾ, ಸೇಮ್ ಅದೇ. ಹಾಗೆ ಮಾಡಿ ನಟ್ಟದ್ದು ನಾನು, ಆಯ್ತಾ? ಇದು ಗೌರಿಪೂ, ಕಲರ್ ಕಲರ್ ಉಂಟಾಯ್ತಾ? ಇದು ಬಿಳಿ.
ಪರ್ಪಲ್ ಕಲರ್, ಇದೊಂದು ಬೇರೆ.
ಇದು ಪರ್ಪಲ್ ಕಲರ್.
ಇದು ಡಾರ್ಕ್.
ಇದು, ಹಾ, ಇದು ಸ್ವಲ್ಪ ಡಾರ್ಕ್ ಇದು. ಅದರಲ್ಲಿ ಮಿಕ್ಸ್ ಕಲರ್ ನೋಡಿ. ಕೃಷ್ಣ ಗುಲಾಬಿ, ಇದು ತುಂಬಾ ಆಗ್ತದೆ. ನಾನೆಲ್ಲ ವಿಡಿಯೋ ಫೋಟೋ ಎಲ್ಲ ನಡುನಡಲ್ಲಿ ಹಾಕ್ತೇನೆ. ಮತ್ತೆ ಇದು ಕೆಂಪು ಕಲರ್ ಇದೆ, ಇದೆಲ್ಲ ಇದಾಗಿದೆ ನೋಡಿ. ಇದು ನೋಡಿ, ನಾವಿದೆಲ್ಲ ನುಡಿಸೀರಿಂದ ತಂದದ್ದು.
ನಾನು ಕ್ಲಿಪ್ಸ್ ಅನ್ನು ಶುರುವಿಗೆ ಹಾಕ್ತೇನೆ.
ಹಾ, ನೋಡಿ.
ಹೂ ಬಾರಿ ತಂದದಲ್ಲ?
ಹಾ, ಬಾರಿ ಚಂದ ಉಂಟು ಇದು. ಬಾರಿ ಚಂದ ಆಗ್ತದೆ. ಮತ್ತೆ ಇದಕ್ಕೆ ಇದು ಸೀಕು ಬರುದು ತುಂಬಾ ಬೇಗ. ಅದು ನೋಡಿ, ಮಿಲಿ ಬಗ್. ಈಗ ಇದರಲ್ಲಿ ನೋಡಿ, ಮಿಲಿ ಬಗ್ ಉಂಟಲ್ಲ, ಅದಕ್ಕೆ ನೀಮ್ ಆಯಿಲ್ ಸ್ಪ್ರೇ ಮಾಡ್ಬೇಕು, ಆವಾಗ ಸರಿ ಆಗ್ತದೆ. ನಾನಿದು ನೋಡಿ, ಅದಕ್ಕೆ ಒಮ್ಮೆ ಹಾಕಿದ್ದು ಒಳಗಡೆ ನೀಮ್ ಆಯಿಲ್. ಅದು ಇದಾಗಿದೆ ಸ್ವಲ್ಪ ನೋಡಿ. ಇದು ನೋಡಿ.
ಕಲರ್ ಚಂದ ಉಂಟಲ್ಲ?
ಹಾ, ಪರ್ಪಲ್ ಕಲರ್ ಬಾರಿ ಚಂದ ಆಗ್ತದೆ ಆಯ್ತಾ? ಈಗೆಲ್ಲ ಬರುವಾಗ ಇದನ್ನು ಸ್ವಲ್ಪ ನೀರು ಸ್ವಲ್ಪ ಬೀಳದ ಜಾಗದಲ್ಲಿ ಇಟ್ಟರೆ ಚಂದ ಆಗ್ತದೆ ಆಯ್ತಾ?
ಇದು ಚಂದ.
ಮತ್ತೆ ಇದು ನೋಡಿ. ಎಷ್ಟು ಚಂದ ಹೂವು ಬಿಡ್ತದೆ ನೋಡಿ. ಎಷ್ಟು ಎಷ್ಟು ತುಂಬ ಹೂವಾಗಿತ್ತು ಮೊನ್ನೆ, ಪುನಃ ಇತ್ತು ಇಲ್ಲಿ. ಅದೀಗ ಎಲ್ಲ ಉದುರಿ ಹೋಗಿದೆ, ಇಷ್ಟು ಮಾತ್ರ ಉಂಟು ನೋಡಿ. ಇದು ಸಹ ಅಷ್ಟೇ.
ಅದು ರೆಡ್ ಕಲರ್.
ಹಾ, ಸಣ್ಣ ಸಣ್ಣದು ತುಂಬ ಆಗ್ತದೆ. ಇದು ಉಂಟು, ತೋರಿಸ್ತೇನೆ. ಇದದು ಹೂವು ನೋಡಿ.
ಇದು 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 ಒಳ್ಳೆ ಆಗಿದೆ ಮಾತ್ರ. ಇದು ನೋಡಿ, ಅಲ್ಲಿ ದೂರದಿಂದ ತೋರಿಸು.
ಇದನ್ನು ಕಟ್ ಮಾಡಿ ಉಂಟಲ್ಲ, ಬೇರೆ ಇದಕ್ಕೆ ನಟ್ಟರೆ ತುಂಬಾ ಆಗ್ತದೆ ಇದು. ಇದು ನಿಜವಾಗಿ ಅದು ಗಿಡ ಬೇರೆ ಇದ್ದದ್ದು. ಇದು ನಾನು ಮಾಡಿದ್ದು, ನಟ್ಟು ಮಾಡಿದ್ದು ಬೇರೆ, ಕಟ್ ಮಾಡಿ ಚಂದ ಮಾಡಿ. ಇದು ದಾಸವಾಳ ಆಯ್ತಾ? ಇದು ದಾಸವಾಳ ಹೇಗೆ ಅಂತ ಹೇಳಿದ್ರೆ, ನಡಿನಲ್ಲಿ ಇದು ಬರ್ತದೆ ಎಂತ ಹೇಳಿದ್ರೆ, ರೆಡ್ ಕಲರ್ ಬರ್ತದೆ. ಇದು ತುಂಬ ಚಂದ. ಈಗ ನೀವು ಎರಡು ಕಲರ್ ನೋಡಿದ್ರಲ್ಲ ಗುಲಾಬಿ, ಅದರಲ್ಲಿ ಎರಡು ಕಲರಲ್ಲಿ ಬರ್ತದೆ. ರೆಡ್ ಕಲರ್ ಮತ್ತೆ ವೈಟ್ ಕಲರ್ ಮಿಕ್ಸ್ ಆಗಿ ಬರುದು. ಭಾರಿ ಚಂದ ಆಯ್ತಾ, ತುಂಬ ಆಗ್ತದೆ. ಮಾತ್ರ ಒಂದೇ ದಿನ ಉಳಿಯುದು ಮತ್ತೆ ಕಸಿದ್ದೆ ಒಂದೇ ದಿನ ಮಾತ್ರ ಉಳಿಯುದು. ನೋಡಿ, ಎಷ್ಟು ಚಂದ ಉಂಟು ಗಿಡ ಆಯ್ತಾ, ದಪ್ಪ ದಪ್ಪ ಆಗಿ ನೋಡಿ. ಇದು, ಹಾ, ಇದು ಹಳದಿ ಕಲರ್. ಹಳದಿ ಕಲರ್ ಒಳಗಡೆ ಸ್ವಲ್ಪ ಸಣ್ಣದೊಂದು ಸ್ವಲ್ಪ ಕಲರಲ್ಲಿ ಬರ್ತದೆ. ಇದು ಭಾರಿ ಚಂದ ಉಂಟಾಯ್ತಾ. ಇದು ಎಂತ ಗೊತ್ತುಂಟಾ? ಇದು ಬರ್ತದೆ ರೆಡ್ ಕಲರ್, ಮುದ್ದೆ ಹೂ ಬರ್ತದೆ ಆಯ್ತಾ. ಇದು ಚಂದ ಉಂಟು. ಇದು ಕಲರ್ ಯಾವ್ದಂತ ಹೇಳಿದ್ರೆ ಡಾರ್ಕ್ ಆರೆಂಜ್, ಡಾರ್ಕ್ ಎಲ್ಲೋ, ಅದರಲ್ಲಿ ಡಾರ್ಕ್ ಕಲರ್, ಮೆರೂನ್ ಕಲರ್ ಬರ್ತದೆ ನಡುವಿನಲ್ಲಿ. ಇದು ಬಿಳಿ, ಫುಲ್ ಬಿಳಿ ಕಲರಲ್ಲಿ, ಪಿಂಕ್ ಕಲರ್, ಬಿಳಿ ಸಹ ಅಲ್ಲ, ಪಿಂಕ್ ಕಲರ್. ಚಂದ ಉಂಟು ನೋಡಿ. ಗಿಡ ಎಷ್ಟು ಚಂದ ಬಂದಿದೆ ನೋಡಿ. ನೋಡಿ, ಇದು ನೋಡಿ, ಇದು ನೋಡಿ ಅಂತೆ. ಇದು ಬಹಳ ಪರಿಮಳ ಆಯ್ತಾ. ಒಂದು ಒಂದು ಎಲೆ ತೆಗೆದು ಇದು ಮಾಡಿದ ಹೂ ಎಲ್ಲ ಬಾರಿ ಪರಿಮಳ ಚಂದ ತುಂಬ. ಸಾಗು ಇದದ್ದು ಮಲ್ಲಿಗೆದ್ದು. ಆದರೆ ತುಂಬ ಆಗ್ತದೆ ಆಯ್ತಾ. ಆದ್ರೆ ತುಂಬ ಅದರಲ್ಲಿ ಕಾಣುದಿಲ್ಲ, ಅಷ್ಟು ಆಗ್ತದೆ. ಅದು ಬೇರಿನಾಗೆ ಹೋಗುದು ಆಯ್ತಾ.
ಚಿಗುರ್ತಾ ಉಂಟು.
ಈಗ ಚಿಗುರ್ತಾ ಉಂಟು. ಒಂದು ಮಳೆ ಬಂದ್ರೆ ಆಯ್ತು, ತುಂಬ ಚಿಗುರುದಿದ್ದು.
ಅದೊಂದು ಅದು ಚಂದ ನಂಗೆ ದಾಸವಾಳ.
ಹಾ, ಇದು ಚಂದ. ಹಾಗೆ ಅದು ಈ ಸಲ ಸಣ್ಣದು, ಅದು ನೆಲಕ್ಕೆ ನಡ್ಬೇಕು. ಚಟ್ಟಿಯಲ್ಲಿ ನಡ್ದೆ ದೊಡ್ಡ ಮರ ಆಗುದದು. ಅದು ಚಟ್ಟಿಯಲ್ಲಿ ನಟ್ಟು ಇದಾಗಿದೆ ನೋಡಿ. ಇಲ್ಲಿ ಒಂದು ದಾಸವಾಳ ಉಂಟಾಯ್ತಾ. ಇದು ನಾನು ಸಣ್ಣದಿರುವಾಗ ಶಾಲೆಯಲ್ಲಿ ಹಾಸ್ಟೆಲಲ್ಲಿ ಇರುವಾಗ ನನ್ನ ಅಮ್ಮ ತಂದು ನಟ್ಟದ್ದು ಇಲ್ಲಿ. ಅಲ್ಲಿ ಕಟ್ ಮಾಡಿದ್ದು. ಇದು ಆರೆಂಜ್ ಕಲರ್ ನೋಡಿ. ಇದು ತಂದದ್ದಾಯ್ತಾ ಗುಲಾಬಿದ್ದು. ಇದದ್ದು ಗೆಲ್ಲೆಲ್ಲ ತುಂಬ ಮಾಡಿದ್ದೇನೆ. ಎಷ್ಟು ಚಿಗುರಿದೆ ನೋಡಿ. ಇದು ಎಷ್ಟು ಹೂವು ಆಗ್ತದೆ ಗೊತ್ತುಂಟಾ? ತುಂಬ ಹೂವು ಆಗ್ತದೆ ನೋಡಿ. ಇದು ನೋಡಿ, ಇದು ನೋಡಿ, ಎರಡು ಕಲರ್ ಬರ್ತದೆ ಆಯ್ತಾ. ಇದು ಗೌರಿ ಹೂ ಇದ್ದು ಅದರಲ್ಲಿ ಕೆಂಪು ಕಲರ್, ತುಂಬ ಕಲರ್ ಉಂಟು. ನಾನು ವೀಡಿಯೋ ಹಾಕ್ತೇನೆ ನೋಡಿ ನೀವು. ಇದದ್ದು ಸಹ ವೀಡಿಯೋ ಹಾಕ್ತೇನೆ ನೋಡಿ. ಇದು ಎಷ್ಟು ಹೂವಾಗಿದೆ. ಇದಕ್ಕೆಲ್ಲ ಎಂತ ಎಂತ ಸಹ ಇಲ್ಲ, ನೀವು ಗೊಬ್ಬರ ಮತ್ತು ಮಣ್ಣು ಮಿಕ್ಸ್ ಹಾಕಿ ಮಾಡ್ಬೇಕು, ಚಂದ ಆಗ್ತದೆ. ಮತ್ತು ಶುಂಠನೆಲ್ಲ ಹಾಕ್ಬೇಕಾಯ್ತಾ. ಇದು ನನ್ನ ತಂಗಿ ಮನೆಯದ್ದಾಯ್ತಾ ಗಿಡ. ಅದವರ ಮನೆಯಲ್ಲಿ ಸಾಯಲಿಕ್ಕೆ ಆಗಿತ್ತು. ನಾವು ತಂದು ರೀಪಾಟ್ ಮಾಡಿ ಮಾಡಿದ್ದು ನೋಡಿ, ಚಂದಾಗಿದೆ. ಎಷ್ಟು ಮುಗ್ಗು ಬಂದಿದೆ ನೋಡಿ.
ಹೌದು, ನಮ್ಮಲ್ಲಿ 6 ತಿಂಗಳಿಗೆ ಒಂದು ಬರ್ತಿತ್ತು.
ತುಂಬ ಮುಗ್ಗು ಬಂದಿದೆ, ಭಾರಿ ಚಂದ ಉಂಟಾಯ್ತಾ ಇದು ಹೂ ಕಲರ್, ಭಾರಿ ಚಂದ ಕಲರ್. ಇದು ಕಾಟು ಗುಲಾಬಿ ಆಯ್ತಾ. ಇದು ಎಲ್ಲಿ ಸಹ ಆಗ್ತದೆ ಇದು. ಆದ್ರೆ ಮಾತ್ರ ತುಂಬ ಹೂವು ಆಗುದು. ಈ ಥರ ನೋಡಿ, ಎಷ್ಟು ಹೂವು ಆಗ್ತದೆ. ಅದಕ್ಕೆ ಇದು ಮಾಡ್ಬೋದು ತುಂಬ. ಇದು ಇದು ಕಾಟು ಕಾಟು ಇದು ನೋಡಿ, ತುಂಬ ಆಗ್ತದೆ, ಎಲ್ಲರ ಮನೆಯಲ್ಲಿ ಸಿಗ್ಬೋದು. ಇದು ಸಹ ದಾಸವಾಳ ಆಯ್ತಾ. ಇದು ಆರೆಂಜ್ ಕಲರಲ್ಲಿ ಒಂಥರ ಯೆಲ್ಲೋ ಕಲರ್ ಇದು ಬರ್ತದೆ. ಅದೆಲ್ಲ ಫೋಟೋ ಹಾಕ್ತಾಳೆ ನೋಡಿ. ಮತ್ತೊಂದು ಇದೊಂಥರ ಮಲ್ಲಿಗೆ ಆಯ್ತಾ. ಇದೆಂತ ಗೊತ್ತುಂಟಾ? ಗುಂಡು ಮಲ್ಲಿಗೆ. ಅದು ಈಗ ಇಲ್ಲ ಹೂವು, ನಿನ್ನೆ ಇತ್ತು ಅದು, ನಾನು ತೆಗಿಲಿಕ್ಕೆ ನೆನಪಾಗಲಿಲ್ಲ ನೋಡಿ. ಈಗ ಚಿಗುರು ಬರ್ತಾ ಉಂಟು, ಚಂದಾಗಿದೆ. ಇನ್ನು ಗುಂಡು ಮಲ್ಲಿಗೆ ಅಂತ ಹೇಳ್ತಾರೆ. ಇದು ಜರ್ಬರ. ಇದದ್ದು ಸಹ ಫೋಟೋ ಹಾಕ್ತೇನೆ, ಭಾರಿ ಚಂದ ಬರ್ತದೆ. ಇನ್ನು ಮಳೆಗಾಲಕ್ಕೆಲ್ಲ ಸ್ವಲ್ಪ ಇದಾಗುದು ನೋಡಿ. ಇದು ಸಹ ಹಾಗೆ, ಇದು ಸಹ ದಾಸವಾಳ ಆಯ್ತಾ. ಇದೊಂದು ಕಲರ್ ದಾಸವಾಳ, ತುಂಬ ದಾಸವಾಳ ಉಂಟು ನಮ್ಮ ಮನೆಯಲ್ಲಿ. ಇದು ಸದಾ ಪುಷ್ಪ. ಅವಳು ಇಲ್ಲಿ ಸ್ವಲ್ಪ ಸತ್ತೋಗಿತ್ತು, ಅವಳ ಮನೆಗೆ ಕೊಟ್ಟದ್ದು. ಅವಳು ಭಾರಿ ಚಂದ ಮಾಡಿ ಸಾಕಿದ್ದಾಳೆ ನೋಡಿ. ಇದೊಂದು ನೋಡಿ, ಇದು ನೋಡಿ, ಇದು ಯಾವುದು ಗಿಡ ಯಾವುದು ಹೇಳಿ ಅಂತೆ ನೀವೊಮ್ಮೆ ಕಮೆಂಟಲ್ಲಿ ಹಾಕಿ ಯಾವುದ್ರದ್ದು ಇದು ಅಂತ.
ಯಾವ್ದ್ರದ್ದು ಅಂತ ಹಾಕ್ಬೇಕು. ಹೌದು, ನೋಡುವಾಗ ಗೊತ್ತಾಗ್ತದೆ. ಆದ್ರೆ ಇದು ಫ್ರೂಟಾ ಅಥವಾ ಬರೀ ಫ್ಲವರಾ? ಫ್ಲವರ್ ಇಲ್ಲಿ ಇದೆ ಅದ್ರದ್ದೊಂದು. ಬರೀ ಫ್ಲವರ್ ಅಥವಾ ಫ್ರೂಟ್ ಆಗ್ತದಾ ಅಂತ ಹೇಳಿ ನೀವು ಹಾಕ್ಬೇಕು.
ಇದು ಸೇಮತ್ತಿಗೆದ್ದು. ಇದು ನಾನು ಮಾಡಲಿಲ್ಲ, ರೀಪಾಟ್ ಮಾಡಲಿಲ್ಲ. ಅಲ್ಲಿ ಅಲ್ಲಿ ಗಿಡ ಹಾಕಿದ್ದೇನೆ ಅಲ್ವಾ, ಇನ್ನು ಅದನ್ನು ತೆಗೆದು ಈಗ ಪುನಃ ಮಾಡಬೇಕು ನೋಡಿ. ಇದು ಮಲ್ಬೇರಿ.
ಇದು ಮಲ್ಬೇರಿ ಎಲ್ಲ ಚಿಗುರಿ ಇವಾಗ ಹಣ್ಣಾಗೋದು.
ಈಗ ತುಂಬಾ ಆಗ್ತದೆ ಆಯ್ತಾ.
ಎಷ್ಟು ಆಗ್ತದೆ, ಸ್ವೀಟ್.
ನೋಡಿ ಇಲ್ಲಿ ನೋಡಿ, ಎಷ್ಟಾಗಿದೆ ನೋಡಿ, ಕಾಣ್ತದ? ಇದು ಇನ್ನು ಕೆಂಪು ಕಲರ್ ಆಗ್ತದೆ. ಆದ ನಂತರ ಪುನಃ ಬ್ಲ್ಯಾಕ್ ಕಲರ್ ಆಗ್ತದೆ. ಭಾರಿ ಸಿಹಿ ಮತ್ತೆ ಭಾರಿ ಚಂದ ಆಯ್ತದೆ, ರುಚಿ ಬೇರೆ.
ನೋಡು. ಈ ಸಲ ಫಸ್ಟ್ ಕಾಯಿ ಬಿಡುದು ಆಯ್ತಾ. ಇದು ಬ್ಲೂಬೆರಿದ್ದು ಎಷ್ಟು ಹೂವಾಗಿದೆ ನೋಡಿ. ನಾನು ಆಗುದಿಲ್ಲ ಅಂತ ಎಣಿಸಿದ್ದೆ, ನೋಡಿ ಎಷ್ಟು ಹೂವಾಗಿದೆ. ಅದದ್ದು ಸಹ ಹೂವಿದ್ದು ವಿಡಿಯೋ ಹಾಕ್ತೇನೆ. ಅದು ಕೊರೋನಾದಾಗೆ ಕಾಣ್ತದೆ ನೋಡುವಾಗ ಸ್ವಲ್ಪ. ಹೂವು ನೋಡಿ, ಅಲ್ಲಿ ಕಾಣ್ತಾ ಉಂಟಾ? ಇಲ್ಲಿ ಕಾಣ್ತಾ ಉಂಟಾ ಹೂ? ನೋಡಿ, ಇಲ್ಲಿ ಆಗ್ತಾ ಉಂಟು ನೋಡಿ. ಓ, ಇದದ್ದು ಇದು ತುಂಬ ಆಗಿತ್ತು. ಈಗ ಸ್ವಲ್ಪ ಅದನ್ನು ನಾನು ಕೇರ್ ಮಾಡಿದೆ, ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ಈಗ ಒಣಗ್ತಾ ಬಂತು. ಪುನಃ ರೀಪಾಟ್ ಮಾಡಿದ್ರೆ ಚಂದ ಆಗ್ತದೆ ಆಯ್ತಾ. ಮತ್ತೆ ನೋಡಿ ಅಂತೆ, ಇದು ನೋಡಿ ತಾವರೆ ಎಷ್ಟು ಉಂಟು, ತುಂಬ ಉಂಟು ತಾವರೆ. ಇದು ಕೃಷ್ಣ ಚಕ್ರ, ಇದು ಗಡಿಯಾರ ಹೂವು ಅಂತ ಹೇಳ್ತಾರೆ. ಅದು ಈಗ ಮುಗ್ಗೆ ಬೀಳ್ತಾ ಉಂಟಾಯ್ತಾ. ಮತ್ತೆ ಇದು ನೋಡಿ, ನನ್ನ ಅದು ಅಮ್ಮ ಮೇಲೆ ಮೊನ್ನೆ ಇದು ಮಸ್ಕ್ ಬೆಲ್ಲ ಅಂತ ಅಂದಿದ್ರು, ಹಿಂದೆ ಹಾಕಿದ್ದು ನೋಡಿ. ನೋಡಿ, ಅದು ಇದಾಗಿದೆ, ಕಾಯಿ ಆಗಿದೆ. ಕಾಯಿ ನೋಡಿ ಎಷ್ಟು ಚಂದಾಗಿದೆ ಮಸ್ಕ್ ಮೆಲನ್ ಇದು. ಇದಕ್ಕೆ ಮಂಗ ನೋಡಿದ್ರೆ ಬಿಡುದಿಲ್ಲ. ಮತ್ತೆ ಇದು ಲಿಂಬೆದು ತೈ ಆಯ್ತಾ. ನೋಡಿ, ನಮ್ಮಲ್ಲಿ ಇದು ನೋಡಿ ಎಂತ ಹೇಳ್ತಾರೆ, ನೆಲ ಗುಲಾಬಿದ್ದು ಕಲರ್ ಕಲರ್ ಉಂಟಾಯ್ತಾ, ತುಂಬ ಕಲರ್ ಉಂಟು. ನಾನು ನೋಡಿ, ಇದು ಸಹ ಅಷ್ಟೇ ಇದೆ, ಎಷ್ಟು ಬಿಸಾಡಿದ್ರು ಆಗ್ತದೆ, ಎಷ್ಟು ಎಲ್ಲಿ ನೋಡಿದ್ರು ಆಗ್ತದೆ ಇದು. ಮತ್ತೊಂದು ಇದೊಂದು ಹೂವು ನೋಡಿ, ನಾನೀಗ ನಿಮಗೆ ಹಾಕ್ತೇನೆ. ಒಂಥರ ಭಾರಿ ಚಂದ ಉಂಟಾಯ್ತಾ, ಪ್ಲಾಸ್ಟಿಕ್ ಹೂವಿನಾಗೆ ಇರುದು ಇದು. ಎಷ್ಟು ಚಂದ ಆಗ್ತದೆ ಗೊಂಚಲ್ ಗೊಂಚಲ್. ನೋಡಿ, ಅಲ್ಲಿ ಕಾಣ್ತಾ ಉಂಟು.
ಭಂಡಾರ ಬರ್ತದೆ, ಆ ಟೈಮಲ್ಲಿ ವಿಡಿಯೋ ತೆಗಿಲಿಕ್ಕಾದ್ರೂ ಹೋಗುವ.
ಹೋಗುವ.
ಚಂದ ಮಾಡಿದ್ರು, ಈಗ ಲೆವೆಲ್ ಎಲ್ಲ ಮಾಡಿ ಬಾರಿ ಚಂದಾಗಿದೆ ಪ್ಲೇಸ್ ಇದೆಲ್ಲ. ಇವರು ವೆಯ್ಟ್ ಮಾಡ್ತಾ ಇದ್ರು, ಯಾಕೆಂದ್ರೆ ಆ ಕಡೆಯಿಂದಲೂ ಒಂದು ಭಂಡಾರ ಬರ್ಲಿಕ್ಕೆ ಉಂಟು ಎರಡು ಕಡೆಯಿಂದ. ಸೊ ಅದು ಬಂದ ನಂತರ ಒಟ್ಟಿಗೆ ಹೊರಡ್ಲಿಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರು.
ಸೊ ಭಂಡಾರ ಬಂದಾಯಿತು ಈಗ. ಇನ್ನು ಆಮೇಲೆ ಬರುವ, ಮನೆಗೆ ಹೋಗಿ ಅದೆಲ್ಲ ರೆಡಿ ಆದಮೇಲೆ ಬರುವ. ನಾವೀಗ ಅಲ್ಲಿಗೆ ಹೋಗ್ಲಿಕ್ಕೆ ಎಲ್ಲ ರೆಡಿ ಆಗ್ತಾ ಇದ್ದೇವೆ. ನಾನು ರೆಡಿ, ಪ್ರಾಚಿ ಮತ್ತು ವಿಯಾ ಇಬ್ಬರು ಕೂಡ ರೆಡಿ. ರೆಡಿಯಾ? ಓಕೆ, ಹೋಗುವನಾ? ಅಲ್ಲಿ ಸ್ಟಾರ್ಟ್ ಆಗಲಿಲ್ಲ, ಸುಮ್ಮನೆ ಹೋಗಿ ನೋಡಿ ವಾಪಸ್ ಬರುವ. ಅಷ್ಟೊಂದು ಗೌಜಿ ಗಮ್ಮತ್ತು ನೋಡಿ. ನಾನು ಬರದಿದ್ರೆ ಮಿಸ್ ಮಾಡ್ತಿದ್ದೆ ನಾನು ಇದು. ಇಬ್ಬರಿಲ್ಲಿ ಕೋಲ ನೋಡ್ಲಿಕ್ಕೆ ಬಂದದಲ್ಲ, ಇಬ್ಬರು ಕುಸ್ ಕುಸ್ ಮಾಡ್ಲಿಕ್ಕೆ ಬಂದದ್ದು. ಅದನ್ನು ತಿಂತಾ ಇದ್ದಾಳೆ ಶ್ವೇತಕುಮಾರಿಯವರು. ಎಂತ ಎಂತೆಲ್ಲ ಉಂಟು? ಶೀರಾ, ಹೆಸರುಬೇಳೆ ಶೀರಾ, ಅವಲಕ್ಕಿ ಎಲ್ಲ ತಿಂದಾಯ್ತು. ಈಗ ಒಂದು ಹತ್ರ ಹೋಗಿ ಒಂದು ಕೈ ಮುಗಿದು ಬರುವ ಅಂತ ಹೋಗ್ತಾ ಇದ್ದೇವೆ ಅಲ್ವಾ ಸುನಿಷ್ಮಾ? ಹಾ, ಎಂತ? ಹಾ, ಎಷ್ಟು ಖುಷಿ ಆಗ್ತದಲ್ಲ ನೋಡ್ಲಿಕ್ಕೆ. ಎಷ್ಟೊಂದು ಕಲರ್ಫುಲ್ ಕಲರ್ಫುಲ್ ಆಗಿದೆ ನೋಡಿ. ಹೋಗುವ. ಪೂರ ಮುಗಿಲದೆ. ಯಾವ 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 ಯಾವ. ಯಮ್ಮಿ. ಯಾವ ಯಾವ.
ಹಾ. ಹೋಗುವ, ನಾವು ಹೋಗುವ, ಮತ್ತೆ ತಿನ್ನುವ. Thank you. ಇರೆಗಿಜ್ಜಿ ಇರೆಗಿಜ್ಜಿ ಇಜ್ಜಿ ಖಾಲಿ ಎಲ್ಲ ತಿಂದು, ಚರ್ಮುರಿ ತಿಂದು, ಸುನೀಶ್ ಮನೆಗೆ ಕೂಡ ಚರ್ಮುರಿ ತಗೊಂಡು ಬಂದು, ಐಸ್ ಕ್ರೀಮ್ ತಿಂದು, ಇವಾಗ ನಾನು ಮನೆಗೆ ಬಂದೆ. ಅಕ್ಕ ಬಂದು, ಸುನೀಶ್ ಮನೆಯವರೆಲ್ಲ, ನಾವೆಲ್ಲ ಮನೆಗೆ ಬಂದ್ವಿ. ಅಮ್ಮ ಅಲ್ಲೇ ಕೂತಿದ್ದಾರೆ. ಹೋಗುದಾದ್ರೆ ಇಲ್ಲೇ ಎಲ್ಲ ಹತ್ರ ಹೋಗ್ಬೋದು. ಇವಾಗ ಇವರಿಬ್ಬರಿಗೆ ಹೋಗ್ಲಿಕ್ಕೆ ಉಂಟಂತೆ, ಪ್ರಾಚಿ ಮತ್ತು ವಿಯನಿಗೆ. ನಾನು ಹೋಗುವ ಪ್ಲ್ಯಾನ್ ಇಲ್ಲ. ಅಲ್ಲಿ ಕೂತ್ರೆ ನಿದ್ದೆ ಬರ್ತಾ ಉಂಟು. ನೀವಿಬ್ಬರು ಜಾಲಿ ಮಾಡಿ ಬನ್ನಿ, ನಾನು ಆ ಕಡೆ ಈ ಕಡೆ ನೋಡ್ತಾ ಇರ್ತೇನೆ ನಿಮ್ಮನ್ನು. ಓಕೆ ರಾಂಚೋ, ರಾಂಚೋ. ಹೋಲ್ಬೋರೆ. ಹಾಂ. ಈಗ ಅಲ್ಲಿ ಹೋಗಿ ಅಲ್ಲಿ ಒಂದು ಪ್ಲೇಸ್ ಇದೆ. ಆ ಪ್ಲೇಸಲ್ಲಿ ಕೋಳಿ ಎಲ್ಲ ಕಟ್ ಮಾಡಿ ಅವರು ಮಾರಿ ಓಡಿಸುವುದು ಅಂತ ಹೇಳ್ತಾರೆ ಅದಕ್ಕೆ. ಅದನ್ನೆಲ್ಲ ಮಾಡಿ ಅಲ್ಲಿಂದ ವಾಪಸ್ ಬರ್ತಾರೆ. ಇಲ್ಲಿ ಗಡ್ಬಡ್ ಜಾಗಲ್ಲಿ ದೈವದ ಜೊತೆಗೆ ಮಮ್ಮಾಯಿ ಅಂತ ಒಂದು ಇದೆ ಕಟ್ಟೆ. ಅವರಿಗೆ ಕೋಳಿ ಅಲ್ಲಿ ಎಲ್ಲ ಅದನ್ನೆಲ್ಲ ಕೋಳಿ ಕೊಡ್ತಾರೆ. ಕಟ್ ಮಾಡಿ ಕೋಳಿ ಎಲ್ಲ ಅಲ್ಲಿಂದ ವಾಪಸ್ ಹಾಗೆ ಬರ್ತಾರೆ. ಈಗ ದೈವ ಅದಕ್ಕೆ ಮಾರಿ ಓಡಿಸುವುದು ಅಂತ ಹೇಳ್ತಾರೆ. ಊರಲ್ಲಿ ಒಂದೊಂದು ಒಂದೊಂದು ಪ್ಲೇಸಲ್ಲಿ ಹಾಗೆ ಜಾತ್ರೆಗಿಂತ ಮುಂಚೆ ಆಗುವುದಕ್ಕೆ, ಆ ಥರ ಮಾಡೋದಕ್ಕೆ ಮಾರಿ ಓಡಿಸುವುದು ಅಂತ ಹೇಳಿ. ಇದಾಗಿತ್ತು ನಮ್ಮದೊಂದು ದೊಂಪದಲ್ಲಿಯ ವಿಡಿಯೋ. ಈಗ ನಾನು ಬಿಯ್ಯ ಎಲ್ಲ ಹೊರಡುವ ಸಮಯ ಮನೆಗೆ. ಎಕ್ಸಾಮ್ ಉಂಟು ನಾಳೆ, ಅದಕ್ಕೆ ಹೋಗಿ ಓದಬೇಕಲ್ಲ. ಈ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೇನೆ. Thank you so much for watching this video. Take care, bye bye and see ya. Bye ಪ್ಲೇಯಾ.
Bye bye.